ಸರ್, ಈ ಕಡೆ, ಈ ಕಡೆ. ಒಂಚೂರು ಮೊಬೈಲ್ ತೆಗೆಯೋಣ, ಸ್ವಲ್ಪ ಅಣ್ಣ, ಸ್ವಲ್ಪ ಅಣ್ಣ, ಅಣ್ಣ ಒಂದು ನಿಮಿಷ ಅಣ್ಣ.
ಅಲ್ಲಿ ಸುಮಾರು ವರ್ಷದಿಂದ ಹೋರಾಟ ನಡೆಸ್ತಾ ಇದ್ದೀರಾ, ಇವತ್ತು ಏನು ಎಲ್ಲಿಗೆ ಬಂತು ಸರ್ ಅದು?
ಸರ್, ಒಂದು ಹಂತಕ್ಕೆ ಬಂದೈತೆ. ನಾನೂರ ಹದಿನೆಂಟು ಮನೆ ಎಲ್ಲಾ ಜಾತಿಯವರಿಗೆ ಕಟ್ಟು ಕಟ್ಕೊಡ್ತಿದ್ದಾರೆ. ನಮ್ಮ ನಾವೇ ಜಾಗ ಖರೀದಿ ಮಾಡಿ ಹದಿನೆಂಟು ಹದಿನ ಹತ್ತು ಎಕರೆ ಹದಿನೆಂಟು ಗುಂಟೆ ಜಾಗ ಖರೀದಿ ಮಾಡಿದ್ವಿ. ನಾನೂರ ಹದಿನೆಂಟು ಜನಕ್ಕೆ ಆ, ಆಗ್ತದೆ ಸರ್. ನಾನೂರ ಹದಿನೆಂಟು ಹದಿನೆಂಟು ಜನಕ್ಕೆ ಒಂದು ಕೆಲಸ ಆಗ್ತದೆ, ಮನೆ ಕಟ್ಕೊಡ್ತಾರೆ ಒಳ್ಳೆ ರೀತಿಯಲ್ಲಿ.
ಅದು ಯಾವಾಗ ಆಗುವ
ಇವಾಗೆಲ್ಲ ಪೂರ್ವ ಭರವಸೆ ಕೊಟ್ಟಿದ್ದಾರೆ. ಆಗಲೇ ಚಾಲನೆ ಚಾಲು ಆಗ್ತೈತೆ. ಇನ್ನೊಂದು ಸ್ವಲ್ಪ ದಿನದೊಳಗೆ ಲೀಸ್ಟ್ ಇಸ್ಕೊಂತಿದ್ದಾರೆ ನಗರಸಭೆಯವರು, ಲೀಸ್ಟ್ ಎಲ್ಲ ಕೊಡ್ತಿದೀವಿ. ಆ, ಒಂದು ಹಂತಕ್ಕೆ ಬಂದೈತೆ ಸರ್.
ಸರ್ಕಾರಕ್ಕೆ ಏನ್ ಒತ್ತಾಯಿಸ್ತೀರಾ ಸರ್, ಬೇರೆ ಏನಾದ್ರು?
ಬೇರೆ ಅಂದ್ರೆ ಕಾರ್ಮಿಕರಿಗೆ ಸವಲತ್ತು ಮತ್ತೆ ಕಟ್ಟಿಸ್ಕೊಡ್ತಿದ್ದಾರೆ. ನಮ್ಗೆ ಒಂದು ಒಳ್ಳೆ ರೀತಿಯಲ್ಲಿ ಕಟ್ಕೊಡ್ಬೇಕು. ಆಮೇಲೆ ಒಳ್ಳೆ ತ್ಯಾಗದ್ದು ಡೋರ್ ಆಗಿರ್ಬೇಕು. ಆ ಕಬ್ಬಿಣ ಡೋರ್ ಆದ್ರೆ ನಾವು ಒಪ್ಪಲ್ಲ. ಒಳ್ಳೇದು, ಒಳ್ಳೆ ಕಾಮಗಾರಿ ಒಳ್ಳೇದಾಗ್ಬೇಕು.
ಎಷ್ಟು ಸೈಟ್ ಆಗುವ ನಿರೀಕ್ಷೆ?
ಇದು ನಾನೂರ ಹದಿನೆಂಟು ಜನದ್ದು ನಾವೇ ಜಾಗ ಕೊಟ್ಟಿರೋದು, ನಾವೇ ಖರೀದಿ ಮಾಡಿ ನಾವೇ ಕ- ಜಾಗ ಕೊಟ್ಟಿರೋದು. ಆದ್ರೆ ಒಪ್ಪಂದ ಅನ್ನೋರಿಗೆ ಏನಂದ್ರೆ ಅರ್ಧ ಭಾರ ಅವ್ರಿಗೂ, ಅರ್ಧ ಭಾರ ನಾವು. ನಮ್ಮ ಬ- ಜಿಲ್ಲಾ ಬಡಗಿ ಕೆಲಸಗಾರ ಸೇವಾ ಸಂಘ ಜರಿ ಜಾಗ ಖರೀದಿ ಮಾಡಿಕೊಟ್ಟಿದ್ವಿ, ಜನ ಕೊಟ್ಟಿದ್ವಿ, ಅವರು ಮನೆ ಕಟ್ಕೊಡ್ತಾರೆ ಸರ್ಕಾರದವ್ರು. ಆ ತರ ಒಪ್ಪಂದ ಐತೆ.
Thank you.
Sir, ನಮಸ್ತೆ.
Karnataka Pradesh Congress ಸಮಿತಿ ZAKIR HUSSAIN ಜೊತೆ ಬಂದಿದ್ದೀರಾ, ಏನಾಗಿದೆ, ಏನ್ ಪಡ್ಕೊಂಡಿದ್ದೀರಾ?
ಬಂದಿದ್ದೀವಿ ಸರ್. ಜಿಲ್ಲಾ ಅಧ್ಯಕ್ಷ ಮಾಡಿದ್ದಾರೆ ಸರ್. ತುಂಬಾ ಸಂತೋಷ ಆಗಿದೆ. ಜಾಕೀರ್ ಇಂಥ ಕಾರ್ಯ ಮಾಡೋ ಅಂತ ಹೇಳಿ ಕೊಟ್ಟಿದ್ದಾರೆ. ಆ ಕಾರ್ಮಿಕರಿಗೆ ಏನೇನು ಸೌಲಭ್ಯ ಬರುತ್ತೋ ಅದೆಲ್ಲ ಸೌಲಭ್ಯನ ಒದಗಿಸಿ, ಗೌರ್ಮೆಂಟ್ ಇಂದ ಒದಗಿಸಿ, ಅವರ ಕಷ್ಟನ ಏನಾಯ್ತೋ ಬಗೆಹರಿಸ್ಕೊಡೋ ಜವಾಬ್ದಾರಿ ಮಾಡ್ತೀವಿ ಸರ್.
ಈಗ
District president.
District president ಮಾಡಿದ್ವಿ ಸರ್. ಅವ್ರು ಒಳ್ಳೆ ರೀತಿಯಲ್ಲಿ ಸೇವೆ ಸಲ್ಲಿಸ್ತಾರೆ.
K P C C.
ಎಲ್ಲ ಮೂಲೆ ಮೂಲೆಗೆ ಕಾರ್ಮಿಕರಿಗೆ ಗುರುತಿಸಿ ಆ, ಇದು ಮಾಡ್ತಾರೆ ಸರ್. ಆಯ್ತು.
ಏನಾದ್ರು
ಬೇರೆ ಏನಿಲ್ಲ ಸರ್, ಅಷ್ಟೇ.
ಕಾಂಗ್ರೆಸ್ ಸಮಿತಿ ಇದ್ರ ವತಿಯಿಂದ ಆ ZAKIR HUSSAIN ಚಿತ್ರದುರ್ಗದಿಂದ ಬಂದಿದ್ದಾರೆ. ನಿಮಗೆ ಒಂದು ಪೋಸ್ಟ್ ಕೊಟ್ಟಿದ್ದಾರೆ, ಹೇಳಿ ಸರ್, ಪೋಸ್ಟ್ ಕೊಟ್ಟಿದ್ರೆ ಏನು ಸರ್?
ಸರ್, ಜಿಲ್ಲಾ ಉಪಾಧ್ಯಕ್ಷರು ಮಾಡಿದ್ದಾರೆ. ಕಾರ್ಮಿಕರ ಬಗ್ಗೆ, ಬಡವರ ಬಗ್ಗೆ ಕಾಳಜಿ ಇಟ್ಟು ಏನು ಸೌಲಭ್ಯ ಗೌರ್ಮೆಂಟ್ ಇಂದ ಒಪ್ಪಿಸ್ಬೇಕು, ಏನೇನು ಮಾಡಬೇಕು, ಆ ಸೌಲಭ್ಯ ಮಾಡ್ತೀವಿ. ಜಾಸ್ತಿ ಜವಾಬ್ದಾರಿಯಿಂದ ತಗೊಂಡು ಮೆಂಬರ್ಗಳು ಮಾಡಬೇಕು. ಎಲ್ಲ ಜವಾಬ್ದಾರಿ ಏನೇನಿದೆ, ಗೌರ್ಮೆಂಟ್ ಸೌಲಭ್ಯ ಏನಿದೆ, ಅದು ಬಡವರಿಗೆ ಒಪ್ಪಿಸೋ ಕೆಲಸ ನಾವು ಮಾಡ್ತೀವಿ.